ಅವ್ರದ್ದು ಕೊಟ್ಬಿಡೋನ್ ಯಾರ್ದು ತೋಳ ಯಾರ್ದು ಓಯ್ ಇವತ್ತು ಎಂಬತ್ತೈದು ವರ್ಷದ ಹಿಂದೆ ಸ್ಥಾಪನೆ ಆದಂತ ಸಹಕಾರಿ ಕ್ಷೇತ್ರ ಬಹಳ ಉತ್ತಮವಾಗಿ ಒಂದು ಬ್ಯಾಂಕ್ ನಡೀತಾ ಇದೆ ನಾನು ಕೂಡ ನನ್ನ ರಾಜಕೀಯ ಕ್ಷೇತ್ರವನ್ನ ಪ್ರಾರಂಭದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದೆ ಸೊ ನಮ್ಮ ಹಿರಿಯರು ಸ್ನೇಹಿತರೆಲ್ಲ ಸೇರಿ ಬ್ಯಾಂಕ್ನ ಭಾಳ ಚೆನ್ನಾಗಿ ಮಾಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿದ್ದೇನೆ ಮುಖ್ಯ ಭಾಳ ಭಾಳ ದಿನದಿಂದ ನಾನು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ ಸೊ ನಾನು ಕಾರಣದಿಂದ ಬರೋಕ್ಕಾಗಿರಲಿಲ್ಲ ಇವತ್ತು ಭಾಳ ಒತ್ತಡ ಇತ್ತು ನಾನು ದೆಹಲಿಗೆ ತಲುಪಲೇಬೇಕು ಇವತ್ತು ಕರ್ನಾಟಕ ಭವನಿಗೆ ನಾಗ್ರೇಷನ್ ಇದೆ ಆದರೂ ಮಾತು ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ಇಲ್ಲಿಗೆ ಬಂದಿದ್ದೇನೆ ಖಂಡಿತ ಬಹಳದಿಂದ ವೇಕೆಂಟ್ ಇತ್ತು ಮುಖ್ಯಮಂತ್ರಿಗಳು ಅಲ್ಲಿ ಹೋಗಕ್ಕೆ ಆಗಿರ್ಲಿಲ್ಲ ಸೊ ಇಬ್ಬರು ಕೂಡ ಹೋಗ್ತಾ ಇದೀವಿ ಸಂಪುಟ ಪುನರ್ರಚನೆ ಎಲ್ಲ ಮುಖ್ಯಮಂತ್ರಿ ಬಿಟ್ಟದಂತ ವಿಚಾರ ಅವರು ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ ಹಾಲನ್ ದರ ರೈತ್ರ ಬದುಕಬೇಕು ಇಷ್ಟು ದಿನ ನಾವು ಯಾಕೆ ಐದು ಗ್ಯಾರಂಟಿ ಕೊಟ್ಟು ಅಂತ ಜನ ತತ್ತರಿಸ್ತಾ ಇದ್ದಾರೆ ಬೆಲೆಗಳೆಲ್ಲ ಮೇಲಕ್ಕೆ ಹೋಗ್ತಾ ಇದೆ ಅವ್ರನ್ನ ಬದುಕಿಸ್ಬೇಕು ಅಂತಲೇ ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದು ಈಗ ಅದ್ರ ಬಗ್ಗೆ ಈಗಾಗಲೇ ನಮ್ಮ ಏನು ವ್ಯಕ್ತಪಡಿಸ್ಬೇಕು ನಮ್ಮ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಅಲ್ಲೇ ವ್ಯಕ್ತಪಡಿಸಿದೆ ನೋಡ್ರಿ ದೆಹಲಿಗೆ ಕರ್ನಾಟಕ ಭವನ ಇನಾಗ್ರೇಷನ್ ಇದೆ ಅನೇಕ ಕೇಂದ್ರ ಸಚಿವರುಗಳನ್ನ ನಮ್ಮ ರಾಜನಾಥ್ ಸಿಂಗ್ ಅವ್ರಿಗೆ ಟೈಮ್ ಕೇಳಿದ್ದೀನಿ ಬೇರೆ ಬೇರೆ ಎಲ್ಲ ಕೆಲವರೆಲ್ಲ ಕೇಳಿದ್ದೀವಿ ಆಮೇಲೆ ಪಕ್ಷದ ಕೆಲವು ಅನೇಕ ವಿಚಾರಗಳು ನಮ್ಮ ವಿಧಾನ ಪರಿಷತ್ ಸದಸ್ಯರು ನಾಮಕರಣ ಮಾಡಲ್ಲ ಇದೆ ಅವೆಲ್ಲ ಕೂತ್ಕೊಂಡು ಚರ್ಚೆಯನ್ನ ಮಾಡಬೇಕಾಗಿದೆ ಅದಕ್ಕೆ ಹೋಗ್ತಾ ಇದ್ದೀವಿ ಈ ನಾಲ್ಕು ಸ್ಥಾನಗಳಿಗೆ ಎಮ್ ಎಲ್ ಸಿ ಸ್ಥಾನ ಖಾಲಿ